ಪಡೆಯೋದಕ್ಕೋಸ್ಕರ ಸ್ಟ್ರೈಕ್ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ನಮ್ಮ ಸರ್ಕಾರದಕ್ಕೆ ಒಂದು ನಮ್ಮ ವಿದ್ಯಾರ್ಥಿಗಳ ಪ್ರಕಾರ ಇದೊಂದು ಛೀಮಾರಿ ಹಾಕಬೇಕು. ಯಾಕೆ ಮೀಸಲಾತಿ ಆಗೋರ್ಗು ಎಲ್ಲಾನು ಬಂದ್ ಮಾಡಿ ಅವ್ರು ಅಲ್ಲಿ ಕುತ್ಕೊಂಡು ಏನ್ ಮಾಡ್ತಿದ್ದಾರೆ? ನಮ್ಮ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅದನ್ನ ಯಾಕೆ ನೋಡ್ತಾ ಇಲ್ಲ?
ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಪರೀಕ್ಷೆಗೆ ಅವಕಾಶ ಮಾಡಿಕೊಡಿ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ರಾಜ್ಯದ ಮೂಲೆ ಮೂಲೆಗಳಿಂದ, ಅಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಹಲವಾರು ಸಾವಿರಾರು ಮಂದಿ ಅಭ್ಯರ್ಥಿಗಳು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಿರುವಂತದ್ದು, ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಡ ಕೂಗ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ವಿಕಾಸ್ ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಇವತ್ತು ಪ್ರತಿಭಟನೆ ಮಾಡಿರುವಂತದ್ದು ಏನ್ ಹೇಳ್ತೀರಿ ಸರ್ಕಾರಕ್ಕೆ? ಬಹಳಷ್ಟು ಸಂಖ್ಯೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಸೇರಿರುವಂತದ್ದು, ಏನ್ ಹೇಳ್ತೀರಾ?
ಸರ್, ಏನಾಗಿದೆ ಅಂದ್ರೆ ಪ್ರತಿ ಸಲ ನೋಟಿಫಿಕೇಶನ್ ಆಗಲ್ಲ, ಏನಾಗಲ್ಲ. ಒಳ ಮೀಸಲಾತಿಗೋಸ್ಕರ ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಿಡ್ದಂಗೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಳ ಮೀಸಲಾತಿಗೋಸ್ಕರ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರ ಮೋಸ ಮಾಡ್ತಾ ಇದೆ. ಕಳೆದ 6-8 ತಿಂಗಳಿಂದ ಯಾವುದೇ ನೇಮಕಾತಿಗಳು ಆಗಿಲ್ಲ. ಅದಕ್ಕಿಂತ ಮೊದಲಾಗಿದ್ದು ಕೂಡ ಅರ್ಧಂಬರ್ಧ ಅಲ್ಲಿಗೆ ನಿಲ್ಸಿದ್ದಾರೆ. ಸೊ ಇದೇ ರೀತಿ ಆದ್ರೆ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು? ಅವರ ತಂದೆ ತಾಯಿಗಳು ಎಲ್ಲೋ ಹಳ್ಳಿಗಳಲ್ಲಿ ಎಲ್ಲೋ ಕುಗ್ರಾಮದಲ್ಲಿ ಇರ್ತಾರೆ. ವಿದ್ಯಾರ್ಥಿಗಳನ್ನ ಓದ್ಲಿ, ನನ್ನ ಮಗ ಮಗಳು ಓದಿ ಉದ್ದ ಇದೊಂದು ಗೌರ್ಮೆಂಟ್ ಜಾಬ್ ತಗೊಳ್ಳಿ ಅಂತ ಕಳ್ಸಿರ್ತಾರೆ. ಇಲ್ಲಿ ಇದೇ ರೀತಿ ಪ್ರತಿ ವರ್ಷ ನಮಗೆ ಏನಾಗಿದೆ, ವಿದ್ಯಾರ್ಥಿಗಳು ಅವರ ಹಕ್ಕನ್ನ ಪಡೆಯೋದಕ್ಕೋಸ್ಕರ ಸ್ಟ್ರೈಕ್ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಅವ್ರು ಓದೋದನ್ನ ಬಿಟ್ಟು ಅವರು ನಮ್ಮ ಹಕ್ಕುಗಳು, ನಮಗೊಂದು ನೇಮಕಾತಿ ಮಾಡಿ, ನಮಗೆ ರಿಸಲ್ಟ್ ಬಿಡಿ, ನಮಗೊಂದು ನೋಟಿಫಿಕೇಶನ್ ಮಾಡಿ, ವಯೋಮಿತಿನ ಜಾಸ್ತಿ ಮಾಡಿ, ಈ ರೀತಿ ಪದೇ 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 ಸರ್ಕಾರಕ್ಕೆ ನಮ್ಮ ವಿದ್ಯಾರ್ಥಿಗಳು ಬಂದು ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಯಾವುದೇ ಕ್ಯಾರೆ ಅನ್ನೋದು ಸರ್ಕಾರ ಇವತ್ತು ತಂಪಾಡಿಗೆ ತಾವು ಇದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಸರ್ಕಾರದಕ್ಕೆ ಒಂದು ನಮ್ಮ ವಿದ್ಯಾರ್ಥಿಗಳ ಪ್ರಕಾರ ಇದೊಂದು ಛೀಮಾರಿ ಹಾಕ್ಲೇಬೇಕು. ಯಾಕೆಂದ್ರೆ ವಿದ್ಯಾರ್ಥಿಗಳು ಯುವ ಜನಸಂಖ್ಯೆ ಸರ್, ಇದು ಇವರ ಭವಿಷ್ಯ ಅಡಗಿರೋದು ಈ ಏಜ್ ಅಲ್ಲಿ 21ರಿಂದ ಏನು ಒಂದು 27 ಏಜ್ ಇರುತ್ತಲ್ಲ, ಆ ಏಜ್ ಅಲ್ಲಿ ಇವರು ಒಂದು ಜೀವನವನ್ನ ರೂಪಿಸ್ಕೋಬೇಕು. ಸೊ ಈ ಜೀವನವನ್ನ ಹಾಳು ಮಾಡ್ತಾ ಇರೋದೇ ನಮ್ಮ ಸರ್ಕಾರ ಸರ್. ಯಾಕೆಂದ್ರೆ ಪ್ರತಿ ಸಲ ಯಾವುದೇ ನೋಟಿಫಿಕೇಶನ್ ಅಲ್ಲಿ KAS ಮಾಡ್ತಾರೆ, ಅದ್ರಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಮಾಡ್ತಾರೆ. ಒಳ ಮೀಸಲಾತಿ, ಈ ಒಳ ಮೀಸಲಾತಿಗೂ ಇದಕ್ಕೆ ಏನು ಸರ್ ಸಂಬಂಧ? ಸೊ ಒಳ ಮೀಸಲಾತಿ ಬರೋವರೆಗೂ ನೋಟಿಫಿಕೇಶನ್ಗಳನ್ನ ಮಾಡಿ ನೀವು ಆಮೇಲೆ ರಿಸಲ್ಟ್ ಬಿಡಿ ಸರ್, ಅಥವಾ ಒಳ ಮೀಸಲಾತಿ ತಕ್ಕಂಗೆ ಚೇಂಜಸ್ ನ ಮಾಡಿ. ಆಯ್ತು ಸರ್, ನೀವು ಒಳ ಮೀಸಲಾತಿ ಬರೋವರೆಗೂ ನಮ್ಮ ವಿದ್ಯಾರ್ಥಿಗಳಿಗೆ ಮೋಸ ಮಾಡಿದಿರಲ್ಲ, ನೀವು ಎಲ್ಲ ಸರ್ಕಾರಿ ಆಫೀಸ್ಗಳನ್ನ ಬಂದ್ ಮಾಡಿ, ಒಳ ಮೀಸಲಾತಿ ಆಗೋರ್ಗು ಎಲ್ಲಾನು ಬಂದ್ ಮಾಡಿ. ಸೊ ನೀವು ಆಮೇಲೆ ಅದನ್ನು ಕೂಡ ಸ್ಟಾರ್ಟ್ ಮಾಡಿ. ಅಲ್ಲಿವರೆಗೂ ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳು ಯಾಕೆ ಮೋಸ ಮಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ ಸರ್.
ಎಷ್ಟು ತೊಂದರೆಗಳಾಗ್ತಿದೆ ಇದರಿಂದಾಗಿ ಅನ್ನುವಂಥದ್ದು, ಅಂದ್ರೆ ಮನೆಯಲ್ಲೂ ಕೂಡ ಪೇರೆಂಟ್ಸ್ ಗಳು ಕೂಡ ಕೇಳ್ತಾರೆ, ಅಂದ್ರೆ ಕುಟುಂಬಸ್ಥರು ಕೂಡ ಕೇಳುವಂತದ್ದು, ಎಷ್ಟು ನಿಮಗೆ ಒತ್ತಡ ಆಗ್ತಿದೆ ಅಂತ ಹೇಳಿ.
ಹೌದು ಸರ್. ಸರ್, ನಿಮ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಇಲ್ಲಿ ಬರುವಂತವ್ರು ಲೋವರ್ ಕ್ಲಾಸ್ ಪೀಪಲ್ ಇರ್ತಾರೆ. ಗೌರ್ಮೆಂಟ್ ಜಾಬ್ ಒಂದು ಆಸೆ ಪಡೋರೆಲ್ಲ ಲೋವರ್ ಕ್ಲಾಸ್ ಪೀಪಲ್ ಇರ್ತಾರೆ. ತಂದೆ ತಾಯಿಗಳು ರೈತರು, ಕೂಲಿ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿ ಬರೀ ವಿದ್ಯಾರ್ಥಿಗಳು ಒಂದೇ ಅಲ್ಲ, ಅವ್ರ ಭವಿಷ್ಯ ಒಂದು, ಜೊತೆಗೆ ಅವರ ಏನು ಕುಟುಂಬ ಇದೆಯಲ್ಲ ಆ ಕುಟುಂಬಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಸೊ ಯಾಕೆಂದ್ರೆ ಒಂದು ಈ ನೀವೇ ನೋಡಿ ಸರ್, ಇಲ್ಲಿ ಎಷ್ಟು ಜನ ಯೂತ್ಸ್ ಇದ್ದಾರೆ, ಇವರೆಲ್ಲ ದುಡಿಯೋ ವರ್ಗದವರು, ಇವರೆಲ್ಲ ಈ ಟೈಮಲ್ಲಿ ಅವರ ತಂದೆ ತಾಯಿಗೆ ಆಸರೆ ಆಗ್ಬೇಕಿತ್ತು. ಅದನ್ನ ಬಿಟ್ಬಿಟ್ಟು ನಮಗೊಂದು ಜಾಬ್ ಮಾಡಿ ಅಂತ ಇಲ್ಲಿ ಬಂದಿದ್ದಾರೆ. ಸೊ ಈ ರೀತಿ ಆದ್ರೆ ದೇಶದ ಗತಿ ಏನು ಸರ್?
ಸೊ ಇದನ್ನ ಸರ್ಕಾರ ತಿಳ್ಕೊಬೇಕು, ಇದಕ್ಕೊಂದು ಸೂಕ್ತ ನ್ಯಾಯ ಒದಗಿಸ್ಬೇಕು ಅಂತ ಹೇಳ್ತಿದ್ವಿ. ಸೊ ಇವರೆಲ್ಲರೂ ಏನಂದ್ರೆ ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್ ಪ್ರತಿಯೊಬ್ಬರು ನೋಡಿ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಓದಿದ್ದಾರೆ. ಇವರು ಇವಾಗ ಪ್ರೆಸೆಂಟ್ ಪರಿಸ್ಥಿತಿಯಲ್ಲಿ ಮಹಾತ್ಮ ಗಾಂಧೀಜಿ ಅವರ ಪ್ರಕಾರ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವರು ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್ ತರಾನು ಕೂಡ ಇವ್ರಿಗೆ ಕ್ರಾಂತಿಕಾರಿ ಪ್ರತಿಭಟನೆ ಮಾಡೇ ಮಾಡೇ ಮಾಡ್ತಾರೆ. ನೀವು ಇದೇ ರೀತಿ ಇದ್ರೆ 100% ಈಗ ಹೊರ ರಾಜ್ಯಗಳಲ್ಲಿ ಬಿಹಾರ್, ಯುಪಿಗಳಲ್ಲೆಲ್ಲ ಹೆಂಗೆ ಸರ್ಕಾರಕ್ಕೆ ವಿದ್ಯಾರ್ಥಿಗಳು ಇದು ಮಾಡ್ತಾ ಇದಾರಲ್ಲ, ಅದೇ ರೀತಿ ಬರೋ ತರ ನೀವು ಮಾಡ್ಕೋಬೇಡಿ ಅಂತ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ.
ರಾಹುಲ್ ಗಾಂಧಿ ಅವರ ನಾಮಫಲಕವನ್ನ ಇಟ್ಕೊಂಡು ಅಂದ್ರೆ ವಿರೋಧ ಮಾಡಿ ನೀವು ಇವತ್ತು ಪ್ರತಿಭಟನೆ ಮಾಡ್ತಿರುವಂತದ್ದು ಏನ್ ಹೇಳ್ತೀರಿ ನೀವು?
ಸರ್, ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಇಲ್ಲ ಸರ್ ನಮಗೆ. ಸೊ ನಮ್ಮ ಕಷ್ಟ ಅಂತ ಬಂದಾಗ ನಾವು ಯುವಕರು, ನಮಗೆ ಯಾವುದೇ ಒಂದು ಗೌರ್ಮೆಂಟ್ಗೆ ಅಂತ ಬಂದಾಗ ಈಗ ಪ್ರೆಸೆಂಟ್ ನಾವು ಪ್ರಶ್ನೆ ಮಾಡ್ಬೇಕಾದ್ರೆ ಯಾರಿಗೆ? ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕೆಂದ್ರೆ ಅವರು ಅಧಿಕಾರದಲ್ಲಿದ್ದಾರೆ. ಅವರ ನಾಯಕರಾಗಿ ರಾಹುಲ್ ಗಾಂಧಿ ಅವರು ಪ್ರತಿ ಸಲ ಯುವಕರ ಬಗ್ಗೆ ಮಾತಾಡ್ತಾರೆ, ಎಲ್ಲೋದ್ರು ಯುವಕರ ಬಗ್ಗೆ ಹೇಳ್ತಾರೆ, ಯುವಕರು ದೇಶದ ಭವಿಷ್ಯ ಅಂತ ಹೇಳ್ತಾರೆ. ಸೊ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯುವಕರಿಗೆ ಏನು ಮೋಸ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಇದನ್ನೊಂದು ಸಭೆ ಕರೆದು ಅವ್ರಿಗೆ ಇದ್ರ ಬಗ್ಗೆ ಒಂದು ಸೂಕ್ತ ಒಂದು ಕ್ರಮ ಕೈಗೊಳ್ಳುವಂತೆ ಆದೇಶ ಮಾಡ್ಬೇಕು ಅಂತ ಹೇಳ್ತೀನಿ.
ಅಂದ್ರೆ ಇಷ್ಟೆಲ್ಲದಕ್ಕೂ ಕೂಡ ರಾಹುಲ್ ಗಾಂಧಿ ಅವರೇ ಕಾರಣ ಅಂತ ಹೇಳಿ ನೀವು ಹೇಳ್ತೀರಾ ಅಥವಾ ಹೇಗೇನು ಅಂತ?
ಸರ್ಕಾರ ಸರ್, ಪ್ರೆಸೆಂಟ್ ಸರ್ಕಾರ, ನಮ್ಮಲ್ಲಿ ಏನ್ ಪ್ರೆಸೆಂಟ್ ಸರ್ಕಾರ ಇದೆಯಲ್ಲ ಅವರು, ಯಾಕಂದ್ರೆ ಇದು ಕರ್ನಾಟಕದ ಇಶ್ಯೂ. ಸೊ ನಮ್ಮ ಹೈಯರ್ ಕಮಾಂಡ್ ರಾಹುಲ್ ಗಾಂಧಿ ಅವರಾಗಿರ್ಬೋದು, ನಮ್ಮ ಖರ್ಗೆ ಅವರಾಗಿರ್ಬೋದು, ನಮ್ಮ ಕರ್ನಾಟಕದವರು ಖರ್ಗೆ ಅವರು, ಅವ್ರು ಅಲ್ಲಿ ಕುತ್ಕೊಂಡು ಏನ್ ಮಾಡ್ತಿದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅದನ್ನ ಯಾಕೆ ನೋಡ್ತಾ ಇಲ್ಲ? ಸೊ ನಮ್ಮ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅದನ್ನ ನೋಡಿ ಸರ್. ನಿಮಗೆ ಕಾಂಗ್ರೆಸ್ ಅವರಿಗೆ ಕರ್ನಾಟಕದಲ್ಲಿ ಜಯಬೇರಿ ಮಾಡ್ಸಿರೋದು ನಮ್ಮ ಈ ಯುವ ಸಮೂಹ ಇರ್ಬೋದು, ಎಲ್ಲರೂ ಇರ್ಬೋದು. ಸೊ ನೀವು ಇವರ ಕಷ್ಟ ಕಾಲಿಲ್ಲ ಅಂದ್ರೆ ಮುಂದಿನ ಸಲ ನೀವು ಬರಲ್ಲ ಸರ್. ವಿದ್ಯಾರ್ಥಿಗಳಿಗೆ ಇದೇ ರೀತಿ ಮಾಡಿದ್ರೆ ನೀವು ಇದ್ ಮುಂದೆ ಯಾವತ್ತೂ ಇದಾಗಲ್ಲ. ಸೊ ವಿದ್ಯಾರ್ಥಿಗಳಿಗೆ ಏನ್ ಬೇಕು ಅದನ್ನ ಮಾಡ್ಕೊಡಿ. ಇದು ಬರೀ ಒಬ್ಬ ವಿದ್ಯಾರ್ಥಿದಲ್ಲ, ಎಂಟೈರ್ ಅವರ ಕುಟುಂಬದ ಒಂದು ಅಧಿಕಾರ ಆಗಿದೆ ಸರ್, ಒಂದು ಕುಟುಂಬದ ಪ್ರಶ್ನೆ ಆಗಿದೆ ಇವತ್ತು. ಆ ಕುಟುಂಬಕ್ಕೆ ಒಂದು ಸೂಕ್ತ ನ್ಯಾಯವನ್ನ ಕೊಡ್ಬೇಕು.
ಇದಿಷ್ಟು ವಿಕಾಸ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.